ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲ ವೀಕ್ಷಕರಿಗೂ ಕೂಡ ನಮ್ಮ ರಾಯರ ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇದ್ದೇನೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೀವು ತಮ್ಮನಲ್ಲಿ ನೋಡಿದ ರೀತಿಯೇ ನಮಗೆ ರಾಯರು ಒಲಿದಿದ್ದಾರೆ ಎಂಬಕ್ಕಂಥ ಈ ಸೂಚನೆಗಳು ನಿಮಗೆ ಕಂಡು ಬಂದರೆ ನಿಮಗೆ ಖಂಡಿತವಾಗಿಯೂ ನಿಮ್ಮಲ್ಲಿ ರಾಯರು ಒಲಿದಿದ್ದಾರೆ ಎಂಬಕ್ಕಂಥ ನೀವು ಅರ್ಥ ಮಾಡಿಕೊಳ್ಳಬೇಕು. ಮೊದಲನೆಯ ಸೂಚನೆ ಏನಪ್ಪ ಅಂತಂದರೆ, ರಾಯರು ಕೊಡೋದು ನಿಮಗೆ ಮೊದಲನೆಯ ಸೂಚನೆ ಏನಪ್ಪ ಅಂತಂದರೆ, ನಿಮ್ಮ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗ್ತಾ ಇರುತ್ತದೆ. ಅದೇ ರೀತಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಕೂಡ ನಿಮಗೆ ಬಹಳ ಸಂತೋಷವಾಗ್ತಾ ಇರುತ್ತದೆ. ನಿಮಗೆ ತಾಳ್ಮೆ ಎಂಬಕ್ಕಂಥದ್ದು ತುಂಬಾ ಜಾಸ್ತಿ ಆಗಿರುತ್ತದೆ. ಅದೇ ರೀತಿ ನೀವು ಕುಟುಂಬದವರೊಂದಿಗೆ ತುಂಬಾ ಸಮಯವನ್ನು ಕೊಡಲು ಪ್ರಾರಂಭಿಸುತ್ತೀರಿ. ಇದು ರಾಯರು ನಿಮಗೆ ಕೊಡ್ತಕ್ಕಂಥದ್ದು ಮೊದಲನೇ ಸೂಚನೆ. ಈ ಸೂಚನೆ ನಿಮಗೆ ಅನಿಸ್ತಾ ಇದ್ದರೆ ನಾವು ತುಂಬಾ ನೆಮ್ಮದಿಯಿಂದ ಇದ್ದೇವಪ್ಪ, ನಮಗೆ ತುಂಬಾ ಖುಷಿಯಿಂದ ಇದ್ದೇವಪ್ಪ ಅನಿಸ್ತಾ ಇದೆ ಅಂತಂದರೆ, ನೀವು ಓದೋ ಸಮಯಕ್ಕಿಂತ ಈ ಸಮಯ ತುಂಬಾ ಅನಿಸ್ತಾ ಇದ್ದರೆ ನೀವು ಅರ್ಥ ಮಾಡಿಕೊಳ್ಬೇಕು, ನಮಗೆ ರಾಯರು ನಮ್ಮಲ್ಲಿ ಒಲಿದಿದ್ದಾರೆ ಎಂಬಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದು ರಾಯರು ನಿಮಗೆ ಕೊಡ್ತಕ್ಕಂಥದ್ದು. ನಿಮಗೆ ಎರಡನೇ ಸೂಚನೆ ಏನಪ್ಪ ಅಂತಂತಂದರೆ, ನೀವು ಯಾವುದೇ ಒಂದು ಕೆಲಸ, ನೀವು ಯಾವುದೇ ಒಂದು ರಾಯರಿಗೆ ಪೂಜೆಯನ್ನಾಗಲಿ ಅಥವಾ ಸೇವೆಯನ್ನಾಗಲಿ ಅಥವಾ ರಥವನ್ನಾಗಲಿ ಮಾಡ್ತಿದ್ದಾಗ ನೀವು ಒಂದು ಸಂಕಲ್ಪವನ್ನು ಇಟ್ಟುಕೊಂಡಿರ್ತೀರಿ. ನಮಗೆ ಈ ಸಂಕಲ್ಪ ಆಗಬೇಕು ರಾಯರೇ, ನಮಗೆ ಈ ಸಂಕಷ್ಟ ಇದೆ, ನಮಗೆ ಈ ಕಷ್ಟಗಳಿದ್ದಾವೆ, ಇದನ್ನು ನಾವು ಇದರಿಂದ ಮುಕ್ತಿಯನ್ನು ಪಡೆಯಬೇಕು ರಾಯರೇ ಅಂತ ಎಂಬಕ್ಕಂಥದ್ದು ನೀವು ಮನಸ್ಸಿನ ಯಾವುದೇ ಒಂದು ಸಮಸ್ಯೆ ಆಗಲಿ, ಹಣದ ಸಮಸ್ಯೆ ಆಗಲಿ ಅಥವಾ ಆರೋಗ್ಯದ ಸಮಸ್ಯೆ ಆಗಲಿ ಅಥವಾ ಅಧಿಕಾರದ ಸಮಸ್ಯೆ ಆಗಲಿ ಅಥವಾ ಶಿಕ್ಷಣ ಸಮಸ್ಯೆ ಆಗಲಿ, ಯಾವುದೇ ಒಂದು ಸಮಸ್ಯೆ ಆಗಲಿ, ನೀವು ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ರಾಯರಿಗೆ ಪೂಜೆಯನ್ನಾಗಲಿ ರಥವನ್ನಾಗಲಿ ಮಾಡ್ತಾ ಇರ್ತೀರಿ. ಆ ಸಮಸ್ಯೆಗಳು ಈಡೇರ್ತಾ ಬರ್ತಾ ಇದ್ದರೆ ನೀವು ತಿಳಿದುಕೊಳ್ಳಬೇಕು, ರಾಯರು ನಮಗೆ ಒಲಿದಿದ್ದಾರೆ ಎಂಬಕ್ಕಂಥದ್ದು ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು. ನೀವು ರಾಯರಿಗೆ ಪ್ರಿಯರಾಗಿದ್ದೀರಿ ಎಂದರ್ಥ ನೀವು ಅದನ್ನು ತಿಳಿದುಕೊಂಡರೆ. ಅದೇ ರೀತಿ ನೀವು ನೋಡ್ತಾ ಬರೀ ನೀವು ನಿಮ್ಮ ಸಂಬಂಧಿಕರಾಗಲಿ ಅಥವಾ ನೀವು ಯಾವುದೇ ಒಂದು ಗೆಳೆಯರಾಗಲಿ, ನಮಗೆ ರಾಯರು ಈ ಸಮಯದಲ್ಲಿ ನಮ್ಮನ್ನು ಕೈ ಹಿಡಿದು ಮೇಲೆ ಎತ್ತಿದ್ದಾರೆ, ನಮಗೆ ಸಂಕಷ್ಟದಲ್ಲಿ ರಾಯರು ನಮಗೆ ಒಂದು ಕರುಣಿಸಿದ್ದಾರೆ, ನಮಗೆ ಒಂದು ಪವಾಡ ಮಾಡಿದರೆ, ನಮಗೆ ಅನುಗ್ರಹ ಮಾಡಿದರೆ ಎಂಬಕ್ಕಂಥದ್ದು ನೀವು ಕೆಲವು ಜನರಿಂದ ನೀವು ಮಾಹಿತಿಯನ್ನು ಪಡೆದುಕೊಂಡಿರ್ತೀರಿ. ಅದೇ ರೀತಿ ರಾಯರು ನಮಗೆ ಒಲಿದಿದ್ದಾರೆ ಎಂಬಕ್ಕಂಥದ್ದು ಈ ಸೂಚನೆಗಳು ನಿಮಗೆ ನೀಡ್ತಾ ಹೋಗ್ತಾ ಇರ್ತಾರೆ. ರಾಯರು ಕೊಡ್ತಕ್ಕಂಥದ್ದು ಮೂರನೇ ಸೂಚನೆ ಏನಪ್ಪ ಅಂತಂತಂದರೆ, ನೀವು ರಾಯರ ಫೋಟೋಕ್ಕೆ ಅಥವಾ ರಾಯರ ವಿಗ್ರಹಕ್ಕೆ ಅಥವಾ ಮಂಟಪದಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ನೀವು ರಾಯರಿಗೆ ಸೇವೆಯನ್ನು ಅಥವಾ ರಥವನ್ನು ಪೂಜೆಯನ್ನು ಮಾಡ್ತಾ ಇದ್ದಾಗ ರಾಯರ ಫೋಟೋದ ಮೇಲೆ ಇರ್ತಕ್ಕಂಥ ಹೂವುಗಳು ಏನಾದರೂ ಕೆಳಗಡೆ ಬಿದ್ದರೆ ಅಥವಾ ನೀವು ಪೂಜೆ ಮಾಡುವ ಸಮಯದಲ್ಲಿ ಯಾರಾದರೂ ಬಂದು ನಿಮಗೆ ಪ್ರಸಾದವನ್ನು ನೀಡಿದರೆ ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು, ರಾಯರು ನಮಗೆ ಒಲಿದಿದ್ದಾರೆ ಎಂಬಕ್ಕಂಥದ್ದನ್ನು ನೀವು ಅರ್ಥ ಮಾಡಿಕೊಳ್ಳಲೇಬೇಕು. ಆದ್ದರಿಂದ ರಾಯರು ಮಾತ್ರ ನಮಗೆ ಕಷ್ಟದಲ್ಲಿ ಮಾತ್ರ ಕೈ ಹಿಡಿಯೋರು ನಮ್ಮ ರಾಯರು, ಸುಖದಲ್ಲಿ ಬರೋರಲ್ಲ ನಮ್ಮ ರಾಯರು. ಕಷ್ಟ ಕಷ್ಟ ಅಂತ ಎಲ್ಲ ರಾಯರು ಎಲ್ಲರನ್ನೂ ವೀಕ್ಷಣೆ ಮಾಡ್ತಾ ಇರ್ತಾರೆ. ರಾಯರು ಅವರ ಚಲನವಲನಗಳನ್ನೆಲ್ಲ ನೋಡ್ತಾ ಇರ್ತಾರೆ. ಯಾರಿಗೆ ತುಂಬಾ ಕಷ್ಟದಲ್ಲಿ, ಯಾರು ಕಷ್ಟದಲ್ಲಿ ನರಳ್ತಾ ಇರ್ತಾರೋ ಅಂಥವರಿಗೆ ಭಗವಂತನ ರೂಪದಲ್ಲಿ ಹೋಗ್ತಾರೆ. ರಾಯರು ಅಂತಂದರೆ ರಾಯರೇ ಬರೋದಿಲ್ಲ ನಿಮಗೆ, ನಿಮಗೆ ಗೊತ್ತಿದ್ದರೆ ನಿಮಗೆ ಸಹಾಯ ಮಾಡಲು ಮುಂದೆ ಬರ್ತಾರೆ. ಅವರಿಗೆ ರಾಯರು ಕರುಣ ಇದು ಮಾಡಿರ್ತಾರೆ, ಅನುಗ್ರಹ ಮಾಡಿರ್ತಾರೆ. ಆದ್ದರಿಂದ ಅವರು ನಿಮಗೆ ಸಹಾಯ ಮಾಡಲು ಬಂದಿರ್ತಾರೆ. ಇದು ಎಲ್ಲರ ರಾಯರ ಪವಾಡದಂತೆ ನಿಮಗೆ ಒಬ್ಬೊಬ್ಬರು ಒಬ್ಬರು ಸಹಾಯ ಮಾಡಲು ಬರ್ತಾ ಇರ್ತಾರೆ. ಆದ್ದರಿಂದ ರಾಯರು ಕೊಡ್ತಕ್ಕಂಥದ್ದು ನಾಲ್ಕನೇ ಸೂಚನೆ ಬಂದ್ಬಿಟ್ಟು, ನಿಮಗೆ ನೀವು ಒಂದು ಸಂಕಲ್ಪವನ್ನು ಇಟ್ಟುಕೊಂಡಿರ್ತೀರಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿ ನೀವು ರಾತ್ರಿ ಮಲಗಿದಾಗ ಸ್ವಪ್ನದಲ್ಲಿ ರಾಯರು ನಿಮಗೆ ಇದು ಮಾಡ್ತಾ ಇರ್ತಾರೆ. ಒಂದು ಕಾವಿ ಬಟ್ಟೆಯನ್ನು ಉಟ್ಟುಕೊಂಡು ವೃದ್ಧನ ರೂಪದಲ್ಲಿ ಕಾಣಿಸಿದರೆ ಅದು ನಿಮಗೆ ರಾಯರು ಕೊಡ್ತಕ್ಕಂಥದ್ದೊಂದು ಸೂಚನೆ. ಮತ್ತು ಹಯಗ್ರೀವ ಎಂಬಕ್ಕಂಥದ್ದು, ಹಯಗ್ರೀವ ಅಂತಂದರೆ ಒಂದು ಕುದುರೆ, ಬಿಳಿಯ ಬಣ್ಣದ ಕುದುರೆಯನ್ನು ಹಯಗ್ರೀವ ಅಂತಂತಾರೆ. ಮತ್ತು ಹಯಗ್ರೀವ ಮತ್ತು ಆನೆ ನಿಮ್ಮ ಕನಸಿನಲ್ಲಿ ಅದರ ಸ್ವಪ್ನದಲ್ಲಿ ಕಂಡು ಬಂದರೆ ನೀವು ತಿಳಿದುಕೊಳ್ಳಬೇಕು ನಮಗೆ ರಾಯರು ಒಲಿದಿದ್ದಾರೆ ಎಂಬಕ್ಕಂಥದ್ದು. ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು, ನೀವು ರಾಯರಿಗೆ ಪ್ರಿಯರಾಗಿದ್ದೀರಿ ಎಂಬರ್ಥ. ನೀವು ರಾಯರು ಮಾತ್ರ ಯಾವತ್ತೂ ಯಾವುದೇ ಕಾರಣಕ್ಕೆ ಸಂಕಷ್ಟದಲ್ಲಿ ನನ್ನ ಭಕ್ತರು ಇದ್ದಾರೆ ಅಂತಂದರೆ ಸಾಕು, ರಾಯರು ಮಾತ್ರ ಫಸ್ಟು ತಾವು ಬರ್ತಾರೆ ಮುಂದೆ. ಸಂಕಷ್ಟದಲ್ಲಿ ನೀವು ಯಾವುದೇ ಒಂದು ಕಷ್ಟದಲ್ಲಿ ಆಗಲಿ ಅಥವಾ ನಷ್ಟದಲ್ಲಾಗಲಿ ನಿಮ್ಮ ಮನಸ್ಸಿನಲ್ಲಿ ಬಹಳ ದುಃಖಿತರಾಗಿರ್ತೀರಿ ಎಂಬ ನನಗೆ ಸ್ವಂತ ನನಗೆ ಅನಿಸ್ತಾ ಇರೋ, ನಾನು ತುಂಬಾ ದುಃಖ, ಇದು ಕೆಲವು ಸಮಯದಲ್ಲಿ ಸಂಕಷ್ಟ ಇದೆ, ಯಾಕಪ್ಪ ಕೆಲಸ ನಮಗೆ ಇದೆ, ಯಾಕಪ್ಪ ಕೆಲಸ ಅಂತ ಸುಮ್ಮನೆ ಸಂಕಷ್ಟ. ಅದೇ ರೀ ಕೆಲವು ಸಮಯದಲ್ಲಿ ನಾನು ಓಂ ಶ್ರೀ ಗುರು ರಾಘವೇಂದ್ರ ನಮಃ, ಓಂ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಹೇಳ್ತಾ ಇದ್ದಾಗ ಕ್ಷಣ ಒಂದು ಸಂತೋಷ, ಒಂದು ಮನಸ್ಸಿನಲ್ಲಿ ಯಾವುದೋ ಒಂದು ಖುಷಿಯ ವಿಚಾರ ಒಂದು ತಿಳಿದು ಬರ್ತದೆ ನನಗೆ ಕೆಲವೇ ಕ್ಷಣಗಳಲ್ಲಿ. ಹಾಗೆ ಅದೇ ರೀತಿ ಕೆಲವು ಎಲ್ಲರೂ ಕೂಡ ಯಾವುದೇ ಒಂದು ಡಿಪ್ರೆಷನ್ ಆಗಲಿ, ಯಾವುದೇ ಒಂದು ನಿಮಗೆ ಆಂಗ್ಸೈಟಿ ಇರ್ತದೆ, ಆತಂಕ ಇದ್ದರೆ ಓಂ ಶ್ರೀ ಗುರು ರಾಘವೇಂದ್ರ ನಮಃ, ಓಂ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಹೇಳ್ತಾ ಇರಿ. ನಿಮ್ಮ ಅದು ನಿಮ್ಮ ಒಂದು ನಿಮ್ಮ ನೀವು ಹೇಳ್ಕೊಳ್ಬೇಕಷ್ಟೇ. ನೀವು ಒಂದು ಖುಷಿ ನಿಮ್ಮ ಮನಸ್ಸಿನಲ್ಲಿ ಒಲೆ ಒಂದು ಹುಡ್ತಾ ಬರ್ತಾ ಇರುತ್ತೆ. ಇದು ರಾಯರು ನಿಮ್ಮಲ್ಲಿ ಬಲವಾಗಿ ನಿಂತಿರ್ತಾರೆ, ನಿಮಗೊಂದು ಸಹಾಯ ಮಾಡಬೇಕು, ನಿಮ್ಮನ್ನು ಒಂದು ಮೇಲೆ ಎತ್ತಲೇಬೇಕಂತೇಳಿ ರಾಯರು ಹಠ ತೊಟ್ಟು ನಿಂತಿರ್ತಾರೆ ನಿಮಗೆ ರಾಯರು ಮಾತ್ರ. ಅದೇ ಇನ್ನೊಂದು ಐದನೇ ಸೂಚನೆ ಬಂದ್ಬಿಟ್ಟು, ನೀವು ಯಾವುದಾದರೂ ಒಂದು ಊರಿಗೆ ಹೋಗಿರ್ತೀರಿ ಅಥವಾ ಬೇರೆ ಸ್ಥಳಕ್ಕೆ ಹೋಗಿರ್ತೀರಿ, ಅಲ್ಲಿ ರಾಯರ ಫೋಟೋ ಅಥವಾ ರಾಯರ ವಿಗ್ರಹಗಳು ಅಥವಾ ಯಾವುದೇ ರೀತಿಯ ದಾರಿಯಲ್ಲಿ ಹೋಗುವಾಗ ನಿಮಗೆ ಕಂಡು ಬಂದರೆ ರಾಯರ ದರ್ಶನವನ್ನು ಸಿಕ್ಕಿದರೆ ರಾಯರ ಫೋಟೋವನ್ನಾಗಲಿ ಅಥವಾ ವಿಗ್ರಹವನ್ನು ನೀವು ತಿಳಿದುಕೊಳ್ಳಬೇಕು, ರಾಯರು ನಿಮ್ಮೊಂದಿಗಿದ್ದಾರೆ, ರಾಯರು ನಿಮಗೆ ಒಲಿದಿದ್ದಾರೆ ಎಂಬಕ್ಕಂಥದ್ದು. ಅಥವಾ ನೀವು ಅಲ್ಲಿ ಹೋದಾಗ ಯಾವುದಾದ್ರೂ ಒಂದು ಮಂಟಪ, ರಾಯರ ಮಂಟಪಗಳು ನೀವು ಕಂಡು ಬಂದರೆ ಅಲ್ಲಿ ಹೋದಾಗ ಯಾವ ಬಾಗಿಲು ಹಾಕಿರುತ್ತಾರೆ. ಆದ್ದರಿಂದ ನೀವು ಹೊರಗಡೆ ಬಂದಾಗ ಯಾರಾದರೂ ಬಂದು ನಿಮಗೆ ಮಂತ್ರಾಕ್ಷತೆಯನ್ನು ನೀಡಿದರೆ ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕು, ನಮಗೆ ರಾಯರು ಒಲಿದಿದ್ದಾರೆ ಎಂಬಕ್ಕಂಥದ್ದು. ಅದೇ ರೀತಿ ಮಠದ ಬಾಗಿಲು ಹಾಕಿದ್ರಿಂದ ನೀವು ರಾಯರ ದರ್ಶನ ಮಾಡೋದಿಲ್ಲ. ಅದೇ ಪರೋಕ್ಷವಾಗಿ rayarapavadas ಅಥವಾ ರಾಯರ ವಿಗ್ರಹವನ್ನು ಅಲ್ಲಿ ನೀವು ಏನನ್ನು ವೀಕ್ಷಣೆ ಮಾಡಿದರೆ ನೀವು ತಿಳಿದುಕೊಳ್ಳಬೇಕು, ನಮಗೆ ರಾಯರು ಒಲಿದಿದ್ದಾರೆ. ರಾಯರು ನೀವು ಪ್ರತಿ ಕ್ಷಣ ರಾಯರನ್ನು ನೆನೆಸ್ತಾ ಇರಿ ಸಾಕು, ನಿಮಗೆ ಸಂಕಷ್ಟ ಅಂದ್ರೆ ಸಾಕು ರಾಯರು, ನಿಮಗೆ ಕಷ್ಟ ಅಂದ್ರೆ ಸಾಕು ರಾಯರನ್ನ ಜ್ಞಾಪಕ ಮಾಡಿಕೊಳ್ಳಿ ಸಾಕು. ರಾಯರು ಮಾತ್ರ ಎಲ್ಲರ ದುಃಖಕ್ಕೂ ಸ್ಪಂದಿಸ್ತಾ ಬರ್ತಾ ಇರ್ತಾರೆ ರಾಯರು ಮಾತ್ರ. ನೀವು ಅದನ್ನು ಯೋಚನೆ, ನೀವು ಅದನ್ನು ಗಮನಿಸ್ತಾ ಇರಬೇಕು. ರಾಯರು ನಿಮಗೆ ಯಾವ ರೀತಿ ಸಹಾಯ ಮಾಡೋಕೆ ಬರ್ತಾರಲ್ಲ, ಅದು ರಾಯರು ಖಂಡಿತವಾಗಿ ನಿಮ್ಮೊಂದಿಗೆ ಇದ್ದಾರೆ ಎಂಬಕ್ಕಂಥದ್ದು ನಾನು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳುತ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಕೊನೆ ಮಾಡ್ತಾ ಇದ್ದೇನೆ.